The Association of People with Disability Bengaluru ಹಾಗೂ ಶಾಂತಿನಿಕೇತನ ಸೇವಾ ಸಂಸ್ಥೆ ಕೋಲಾರದ ವತಿಯಿಂದ ಡಿಜಿಟಲ್ ಸಖಿ ಇನಾಟಾ ಫೌಂಡೇಶನ್ ಬೆಂಗಳೂರು ಸಹಕಾರದೊಂದಿಗೆ ತಾಯನೂರು ಸಮುದಾಯ ಭವನದಲ್ಲಿ ಆಯೋಜಿಸಲಾದ ಹಿರಿಯ ನಾಗರಿಕರಿಗೆ ಉಚಿತ ವೀಲ್ಚೇರ್ ವಿತರಿಸಲಾಯಿತು. ಶಾಂತಿನಿಕೇತನ ಸೇವಾ ಸಂಸ್ಥೆಯ ಅಧ್ಯಕ್ಷರಾದ ಪ್ರಶಾಂತ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡ್ತಾ, ಹಲವು ಮಕ್ಕಳು ಪಾರ್ಶ್ವವಾಯುವಿನಿಂದ ಹಾಗೂ ಹಲವಾರು ಹಿರಿಯ ನಾಗರಿಕರು ಓಡಾಡಲು ಸಾಧ್ಯವಾಗದೇ ಇರುವಂಥವರನ್ನ ಮತ್ತು ವಿಶೇಷ ಚೇತನರಿಗೆ ಅನುಕೂಲವಾಗಲಿ ಎನ್ನುವ ದೃಷ್ಟಿಕೋನದಿಂದ ನಿರಂತರವಾಗಿ ಇಂಥ ವೀಲ್ಚೇರ್ ಮತ್ತು ವಾಟರ್ ಬೆಡ್ಗಳನ್ನು ವಿತರಿಸಲಾಗ್ತಾ ಇದೆ ಅಂತ ತಿಳಿಸಿದರು. ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀಮತಿ ಪದ್ಮಮ್ಮ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡ್ತಾ, ಈ ಸಂಘ ಸಂಸ್ಥೆಗಳಿಂದ ಇದೊಂದು ಅದ್ಭುತ ಕಾರ್ಯವಾಗ್ತಾ ಇದೆ, ಮತ್ತಷ್ಟು ಕಾರ್ಯಕ್ರಮಗಳು ಮೂಡಿ ಬರಲಿ ಅಂತ ತಿಳಿಸಿದರು. ಪಿಡಿಒ ಶ್ರೀನಿವಾಸ ರೆಡ್ಡಿ ಅವರು ಮಾತನಾಡ್ತಾ, ಈ ಭಾಗದ ಮತ್ತಷ್ಟು ಜನರಿಗೆ ಈ ಸಂಘ ಸಂಸ್ಥೆಗಳಿಂದ ಸಹಾಯ ಸಿಗಲಿ ಅಂತ ತಿಳಿಸಿದರು. ಸ್ವರ್ಣಭೂಮಿ ಫೌಂಡೇಶನ್ ಅಧ್ಯಕ್ಷರಾದ ಬಿ ಶಿವಕುಮಾರ್ ಮಾತನಾಡ್ತಾ, ಇದೊಂದು ಸಮಾಜಮುಖಿ ಕಲ್ಯಾಣ ಕಾರ್ಯಕ್ರಮ. ಜನರ ಸೇವೆ ಮಾಡ್ತಾ ಇರುವ, ಅದರಲ್ಲೂ ಹಿರಿಯ ನಾಗರಿಕರಿಗೆ, ವಿಶೇಷ ಚೇತನರಿಗೆ, ಮಕ್ಕಳಿಗೆ ನಿರಂತರವಾಗಿ ಸೇವೆ ಸಲ್ಲಿಸ್ತಾ ಇರುವ ಶಾಂತಿನಿಕೇತನ ಸೇವಾ ಸಂಸ್ಥೆ ಮತ್ತು The Association of People with Disability Bengaluru ಅವರಿಗೆ ಮೊದಲಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಸಂಸ್ಥೆಗಳಿಂದ ಈಗಾಗಲೇ ನೂರಾರು ಜನ ವಿಶೇಷ ಚೇತನರಿಗೆ ಅನುಕೂಲವಾಗಿದೆ. ನಮ್ಮ ಸ್ವರ್ಣಭೂಮಿ ಫೌಂಡೇಶನ್ ವತಿಯಿಂದ ವಿಶೇಷ ಚೇತನ ಮಕ್ಕಳಿಗೆ ಶಿಕ್ಷಣಕ್ಕೆ ಬೇಕಾಗುವ ಸೌಲಭ್ಯವನ್ನ ಹಾಗೂ ವಿಶೇಷ ಶಿಬಿರಗಳನ್ನು ಹಮ್ಮಿಕೊಳ್ತೇವೆ ಎಂದರು. ಸುಪ್ರೀಂ ಸೇವಾ ಸಂಸ್ಥೆಯ ಸುಪ್ರೀಂ ಮಾತನಾಡಿ, ಸದಾ ಸಮಾಜದ ಕಾರ್ಯಗಳಿಗೆ ಜೊತೆಯಾಗಿರ್ತೇವೆ ಎಂದರು. ಕಾರ್ಯಕ್ರಮದಲ್ಲಿ ಮುಖಂಡರಾದ ಮಂಜುನಾಥ್, ಮುಳಬಾಗಿಲು ತಾಲೂಕು ಎಂಆರ್ಡಬ್ಲ್ಯೂ ಬಾಬು, ಸಂಯೋಜಕರಾದ ಗಿರಿಜಾ ಮೇಡಂ, ಡಿಜಿಟಲ್ ಸಖಿ ಸಮಿತಿಯ ಶ್ವೇತಾ, ಭಾರತಿ, ನಾಗಸುಲೋಚನಾ, ಕವಿತಾ, ಶಿಲ್ಪಾ, ಪದಾಧಿಕಾರಿಗಳು ಹಾಗೂ ಫಲಾನುಭವಿಗಳು ಭಾಗವಹಿಸಿದ್ರು.
ನಾಗರಿಕರಿಗೂ ಮತ್ತು ವಿಕಲಚೇತನರಿಗೂ ಮಹಿಳೆಯರಿಗೂ ಎಲ್ಲರಿಗೂ ಸಮಾನ ಹಕ್ಕು ಸಿಗಬೇಕು ಅನ್ನೋದೇ ಇದರಲ್ಲಿ ಒಂದು ಉದ್ದೇಶ. ಯಾಕೆ ಅಂದರೆ ನಾನು ಕೆಲವು ಕಡೆ ಹೋಗಿದ್ದೆ, ಕೆಲವು ಆಸ್ಪತ್ರೆಗಳಲ್ಲಿ ಎಲ್ಲ ನೋಡ್ತಿದ್ದೆ, ಕೈಯಲ್ಲಿ ಎತ್ಕೊಂಡು ಹೋಗ್ತಿದ್ರು ಅಜ್ಜಂದ್ರನ್ನ ನೋಡಿದ್ದೀನಿ ನಾನು. ಅದಕ್ಕೆ ಇದನ್ನ ನಿರ್ಮೂಲನೆ ಮಾಡಬೇಕು, ಆ ಥರ ಮಾಡಬಾರ್ದು. ಅವ್ರಿಗೊಂದು ಓಡಾಡ್ಲಿಕ್ಕೆ ಒಂದು ಅವಕಾಶ ಇದ್ರೆ ಆಟೋದಲ್ಲಿ ಏನಾದರೂ ಹಾಕೊಂಡು ಹೋಗ್ಬೋದು, ಅವ್ರನ್ನ ಕರ್ಕೊಂಡು ಹೋಗೋಕ್ಕೆ ಬರ್ಲಿಕ್ಕೆ ಒಂದು ಆಗತ್ತೆ ಅಂತೇಳಿ ಒಂದು ಇದು ಆ ಉದ್ದೇಶದಿಂದ ಮಾಡಿದ್ದೀನಿ. ಇನ್ನು ಕೆಲವ್ರು ಏನಂದ್ರೆ ಬೆಡ್ ಮೇಲೇನೆ ಮಲಗಿರ್ತಾರೆ ಅಜ್ಜಂದ್ರು ತಾತಂದ್ರು ಅಂತ. ಅವ್ರನ್ನ ನೋಡಿದ್ರೆ ನಮ್ಗೆ ಅಯ್ಯೋ ಅನ್ಸತ್ತೆ, ಅವ್ರಿಗೂ ಒಂದ್ ಸ್ವಲ್ಪ ಓಡಾಡ್ಬೇಕು, ಮನೆಯೆಲ್ಲ ಸುತ್ತಾಡ್ಬೇಕು ಅನ್ನೋ ಒಂದು ಆಸೆ ಇರ್ತದೆ. ಅದಕ್ಕೆ ಅವ್ರಿಗೇನಂದ್ರೆ ಓಡಾಡಕ್ ಆಗಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ಒಂದ್ ಸ್ವಲ್ಪ ಕಾಲು ನೋವು ಇರ್ತದೆ, ಎದ್ದೇಳಕ್ಕಾಗಲ್ಲ, ತುಂಬಾ ಕಷ್ಟ ಇರ್ತದೆ. ಅಂತವ್ರಿಗೆ ಒಂದು ಅವಕಾಶ ಮಾಡ್ಕೊಡ್ಬೇಕು ಅನ್ನೋದು ಈ ಉದ್ದೇಶದಿಂದ ವೀಲ್ ಚೇರ್ನ ವಿತರಣೆ ಮಾಡ್ಲಿಕ್ಕೆ ಒಂದು ಅವಕಾಶ ಮಾಡ್ಕೊಡ್ತಿದ್ದೀವಿ. ಹಾಗೆ ವಿಕಲಚೇತನರಿಗೆ ಒಂದು ಏನಂದ್ರೆ ತುಂಬಾ ಕಷ್ಟ ಇದೆ, ಎಲ್ಲಾರು ಓಡಾಡ್ಬೇಕಂದ್ರೆ ಅವ್ರಿಗೆ ತುಂಬಾ ಕಷ್ಟ ಇದೆ. ಆದ್ರಿಂದ ವೀಲ್ ಚೇರ್ನು ಇದನ್ನ ಇದ್ ಮಾಡ್ತಾ ಇದ್ದೀವಿ. ಮತ್ತೆ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ನನ್ನ ವಂದನೆಗಳು ಅರ್ಪಿಸ್ತಾ ನನ್ನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ.
The Association of People with Disability Bengaluru, Shantiniketan ಸೇವಾ ಸಂಸ್ಥೆ ಕೋಲಾರ ಹಾಗೂ ಡಿಜಿಟಲ್ ತರಬೇತಿ ಕಾರ್ಯಾಗಾರ ಸಖಿ ಪ್ರೋಗ್ರಾಮ್ ಮತ್ತು ರೆನಾಟಾ ಫೌಂಡೇಶನ್ ಇವರೆಲ್ಲರ ಒಂದು ಸಹಯೋಗದಲ್ಲಿ ಸಮಾಜದ ಒಂದು ಕಲ್ಯಾಣದ ಕಾರ್ಯಕ್ರಮ ಅಂತಲೇ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಗೌರವಾನ್ವಿತರೆ, ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಪ್ರೀತಿಯಿಂದ ಆಹ್ವಾನಿಸಿದಂತಹ ಆತ್ಮೀಯ ಮಿತ್ರ ಶಾಂತಿನಿಕೇತನ ಸಂಸ್ಥೆಯ ಪ್ರಶಾಂತ್ ಅವರೇ, ಗಿರಿಜಾ ಮೇಡಮ್ದವರೇ ಹಾಗೂ ಆತ್ಮೀಯ ಮಿತ್ರರು ಮಂಜುನಾಥ್ ಸರ್ ಅವರೇ, ಬಹಳ ಆತ್ಮೀಯರು, ಮರ್ತೋಗಿದ್ದಾರೆ ಸರ್ ಏನೋ ಗೊತ್ತಿಲ್ಲ ಅನ್ಸುತ್ತೆ. ಅವ್ರ ಭಾವನು ನಾನು, ಶಂಕರ್ನಾಗ್ ಅವರು ನಾನು ಒಟ್ಟಿಗೆ ಕೆಲಸ ಮಾಡ್ತಿದ್ವಿ, ಸಹೋದ್ಯೋಗಿಗಳು. ಅದಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಹಿರಿಯರೇ, ನಾನು ಸಮಾಜದ ಒಂದು ಕಲ್ಯಾಣದ ಕಾರ್ಯಕ್ರಮ ಅಂತಾನೆ ಹೇಳ್ತಾ ಇದ್ದೇನೆ. ಬದುಕಿಗೆ ಒಂದು ಆಸರೆ, ಒಂದು ಸ್ಥಳದಿಂದ ನಾವು ವಯಸ್ಸಾದ ಕಾಲದಲ್ಲಿ ಸದಾ ಮತ್ತೊಬ್ಬರನ್ನ ಆಸರೆಯಾಗಿ ನಾವು ಜೊತೆಲಿ ಇಟ್ಕೊಂಡು ಹೋಗ್ಲಿಕ್ಕೆ ಕಷ್ಟ ಆಗುತ್ತೆ ಎಲ್ಲಾ ಸಮಯದಲ್ಲೂ ಸಹ. ಅಂತಹ ಒಂದು ಸಂದರ್ಭದಲ್ಲಿ ಈ ತರದೊಂದು ವೀಲ್ ಚೇರ್ ಇತ್ತು ಅಂತ ಹೇಳಿದ್ರೆ ಒಂದು ಸ್ಥಳದಿಂದ ಅಕ್ಕಪಕ್ಕಕ್ಕೆ ಬಹಳ ದೂರ ಹೋಗೋಕ್ಕಾಗ್ಲಿಲ್ಲ ಅಂದ್ರೆ ಮನೆ ಅಕ್ಕಪಕ್ಕದಲ್ಲಾದ್ರೂ ನಾವು ಒಂದು ವೀಲ್ ಚೇರ್ನ ಸಹಾಯದಿಂದ ನಾವೊಂದು ಸಾಗ್ಬೋದು ಅಂತ. ಇಂಥ ಅದ್ಭುತವಾದಂತಹ ಒಂದು ಸಮಾಜದ ಹಿರಿಯರಿಗಾಗಿ ಇಂತಹ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿರುವಂತಹ ಶಾಂತಿನಿಕೇತನ ಸೇವಾ ಸಂಸ್ಥೆಯವರಿಗೆ ಮತ್ತು ಇಡೀ ತಂಡಕ್ಕೆ ನಾನು ಮೊದಲಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಈಗಾಗಲೇ ಹಲವಾರು ಕಾರ್ಯಕ್ರಮಗಳಿಗೆ ಪ್ರಶಾಂತ್ ಅವರು ಕರೆದಿದ್ರು. ಕೆಲವೊಂದು ಕಾರಣಾಂತರಗಳಿಂದ, ನನ್ನ ಕೆಲಸದ ಒತ್ತಡದಿಂದ ಮತ್ತೆ ನಮ್ಮ ಒಂದು ಸಂಸ್ಥೆ, ನಾನು ವೃತ್ತಿಯಲ್ಲಿ ಶಿಕ್ಷಕನಾಗಿ ಕೆಲಸ ಮಾಡ್ತಿದ್ರು ಸಹ ನಮ್ಮದೊಂದು ಯುವ ತಂಡವನ್ನ ಕಟ್ಕೊಂಡು ಸ್ವರ್ಣಭೂಮಿ ಫೌಂಡೇಶನ್ ಅಂತ ನಮ್ಮದೇ ಆದಂಥ ಒಂದು ಸೇವಾ ಕಾರ್ಯವನ್ನ, ಸ್ವಯಂ ಸೇವೆಯನ್ನ ನಾವು ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ನಮ್ಮ ಒಂದು ಕಾರ್ಯಕ್ರಮಕ್ಕೂ ಸಹ ಪ್ರಶಾಂತ್ ಅವರು, ಜೊತೆಗಿರುವಂಥ ಸುಪ್ರೀಂ ಅವರು ಎಲ್ಲರೂ ಸಹ ಜೊತೆಗಿರ್ತಾರೆ. ಹಲವಾರು ಸರಿ ಹೇಳ್ತಿದ್ರು, ಕಳೆದ ಬಾರಿ ಕೂಡ ಹೇಳ್ತಿದ್ರು. ಅಂದ್ರೆ ಅವರು ಕೊನೆ ಮೂಮೆಂಟ್ ಅಲ್ಲಿ ಹೇಳಿದ್ರು, ಸರ್ ಈ ಭಾಗದ ಒಂದು ಮಕ್ಕಳಿಗೆ ಶೈಕ್ಷಣಿಕವಾಗಿ ಏನಾದ್ರೂ ಒಂದು ಸಪೋರ್ಟ್ ಮಾಡಿ ಅಂತ ಹೇಳಿ. ಮೊದಲಿಗೆ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಶಾಂತಿನಿಕೇತನ್ ಸಂಸ್ಥೆಯವ್ರ ಕಡೆಯಿಂದ ಆಗಮಿಸಿರುವಂತದ್ದು. ಇಡೀ ವರ್ಷದ ಉದ್ದಕ್ಕೂ ಸಹ ಸುಮ್ಮನೆ ಏನೋ ಒಂದು ಹೇಳ್ತಾರೆ ಅಂತಲ್ಲ, ಅದು ಯಾಕಂದ್ರೆ ಶೈಕ್ಷಣಿಕವಾಗಿ ನಾವು ಕೆಲಸ ಮಾಡ್ತೀವಿ. ಮಕ್ಕಳಿಗೆ ಬೇಕಾಗಿರುವಂಥದ್ದು ಒಂದು ಕ್ಯಾಂಪ್ಗಳಾಗಿರಬಹುದು, ಶಿಬಿರಗಳಾಗಿರಬಹುದು, ಈ ಥರದ್ದು. ಕಳೆದ ತಿಂಗಳು ಸಹ ಒಂದು ಆಶ್ರಮದಲ್ಲಿ ಮಕ್ಕಳಿಗೆ ಒಂದು ವಾರಗಳ ಕಾಲ ಒಂದು ಬೇಸಿಗೆ ಶಿಬಿರವನ್ನು ಸಹ ಹಮ್ಮಿಕೊಂಡಿದ್ವಿ ಅನಾಥಾಶ್ರಮದ ಮಕ್ಕಳಿಗೆ.
ಇಲ್ಲಿ ಸುತ್ತಮುತ್ತಲು ಇರುವಂತಹ ಗ್ರಾಮೀಣ ಭಾಗದ ಒಂದು ಮಕ್ಕಳಿಗೆ ಸಾಧ್ಯವಾದಷ್ಟು ನಮ್ಮ ಒಂದು ಸಂಸ್ಥೆ ಮತ್ತೆ ಶಾಂತಿನಿಕೇತನ ಸಂಸ್ಥೆ ಮತ್ತೆ ಇಲ್ಲಿ ಏನು ಸಹಯೋಗ ಸಂಸ್ಥೆಗಳಿದಾವೆ ಹಾಗೂ ಏನು ಜನಸಮುದಾಯದ ಮುಖಂಡರಿದ್ದಾರೆ, ನಿಮ್ಮೆಲ್ಲರ ಒಂದು ಸಹಕಾರದಿಂದ ಒಂದಷ್ಟು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ. ಯಾರ್ಯಾರು ಈ ಒಂದು ಫಲಾನುಭವಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಾ, ತಾವೆಲ್ಲರೂ ಸಹ ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಮತ್ತಷ್ಟು ನಿಮ್ಮೆಲ್ಲರ ಸಹಕಾರ ಇಂತಹ ಸಹೃದಯ ಸಂಘ ಸಂಸ್ಥೆಗಳಿಗೆ, ಸಂಘಟಕರಿಗೆ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ಒಂದೆರಡು ಮಾತುಗಳನ್ನು ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಮಾತನಾಡಲು ಅವಕಾಶ ಮಾಡಿಕೊಟ್ಟಿದ್ದೀರಾ. ತಮ್ಮೆಲ್ಲರಿಗೂ ಸಹ ಈ ಸಂದರ್ಭದಲ್ಲಿ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.
ಅಧ್ಯಕ್ಷರು ಹಾಗೂ PDO sir, ಉಪಾಧ್ಯಕ್ಷರು ಹಾಗೂ ಸುಪ್ರೀಂ ಸೇವಾ ಸಂಸ್ಥೆ ಹಾಗೂ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವ ಇವರಿಗೆ, ಪ್ರಶಾಂತ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇವಾಗ ನಾವು ಏನಪ್ಪ ಹೇಳೋದು ಇಷ್ಟಪಡ್ತೀನಿ ಅಂದರೆ, ನಮ್ಮ ಇಲಾಖೆಯಲ್ಲಿ ಅಂಗವಿಕಲರು ಮತ್ತು ಹಿರಿಯ ನಾಗರಿಕರ ಇಲಾಖೆ ಅಂತ, ಆ ಇಲಾಖೆಯಲ್ಲಿ ಈ ಹಿರಿಯ ನಾಗರಿಕರಿಗೆ ಮುಖ್ಯವಾಗಿ ಪೆನ್ಷನ್ನನ್ನು ತಗೋಬೋದು. ಸಂಧ್ಯಾ ಸುರಕ್ಷಾ ಯೋಜನೆ ಅಂತಿದೆ, ಪೆನ್ಷನನ್ನು ತಗೋಬೋದು. ಮತ್ತು ಇದೇ ತಿಂಗಳಲ್ಲಿ 15ನೇ ತಾರೀಕಿಂದ 20ನೇ ತಾರೀಕು ಒಳಗಡೆ ಮುಲ್ಬಾಗಲ್ ತಾಲೂಕಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ನಲ್ಲಿ ಆಲಿಮ್ಕೋ ಸಂಸ್ಥೆ ಕಡೆಯಿಂದ ಒಂದು ಶಿಬಿರವನ್ನು ಏರ್ಪಡಿಸಿರ್ತಾರೆ. ವಿಕಲಚೇತನರಿಗೆ ಮತ್ತು ಹಿರಿಯ ನಾಗರಿಕರಿಗೆ ಏನೇನು ಸಾಧನ ಸಲಕರಣೆಗಳು ಬೇಕೋ ಆವತ್ತು ನೀವು ದಾಖಲೆಗಳನ್ನು ಎತ್ಕೊಂಡು ಬಂದರೆ ಅವತ್ತು ಅಸೆಸ್ಮೆಂಟ್ ಮಾಡಿ ತಗೋಬೋದು. ಆವಾಗ ಏನೇನು ದಾಖಲೆಗಳು ಅಂದರೆ ration card, Aadhaar card, income, caste ಮತ್ತು ಎರಡು ಫೋಟೋಸು ಎತ್ಕೊಂಡ್ಬರ್ಬೇಕು. ಮತ್ತು ಸಾಧನ ಸಲಕರಣೆಗಳು ವೀಲ್ ಚೇರು, ಟ್ರೈಸೈಕಲ್ಲು, ಮತ್ತು ಶ್ರವಣ ಸಾಧನ, ಮತ್ತು ವಾಕರು, ಮತ್ತು ಎಲ್ಬೋ ಕ್ರಚಸ್ಸು, ಇಂಥವೆಲ್ಲ ಅವತ್ತಿನ ದಿನ ಅಸೆಸ್ಮೆಂಟ್ ಮಾಡ್ತಾರೆ. ಅಸೆಸ್ಮೆಂಟ್ ಮಾಡಿ ಮತ್ತೆ ಇನ್ನೊಂದು ದಿನ ಶಿಬಿರ ಇಟ್ಕೊಂಡು ಅವತ್ತಿನ ದಿನ ವಿತರಣೆ ಮಾಡ್ತಾರೆ ಹಿರಿಯ ನಾಗರಿಕರಿಗೆ ಮತ್ತು ವಿಕಲಚೇತನರಿಗೆ. ನೀವು ಸರ್ಕಾರದಲ್ಲಿರುವ ಸೌಲಭ್ಯಗಳನ್ನು ಬಳಸ್ಕೋಬೋದು. ಇವಾಗ ಸಂಧ್ಯಾ ಸುರಕ್ಷಾ ಯೋಜನೆ ಅಂತಿದೆ, 1200 ರೂಪಾಯಿ ಬರುತ್ತೆ. ಕೆಲವ್ರದ್ದೆಲ್ಲ ನಿಂತೋಗಿರ್ಬೋದು. ಯಾಕಂದ್ರೆ ನಿಂತೋಗಿರೋದು ಅಂದರೆ ಬ್ಯಾಂಕಲ್ಲಿ ಕೆಲವೊಂದು ಆಧಾರ್ ಲಿಂಕ್ ಇಲ್ಲದೆ ಇರುತ್ತೆ. ಆಧಾರ್ ಲಿಂಕ್ ಇಲ್ಲದೆ ಇರೋರು ಕರೆಕ್ಟಾಗಿ ಆಧಾರ್ ಲಿಂಕ್ ಕೊಟ್ಟು ಮತ್ತೆ ತಾಲೂಕು ಆಫೀಸಲ್ಲಿ ಹೋಗ್ಬಿಟ್ಟು ನೀವು ಎಂಟ್ರಿ ಮಾಡಿಸಿದ್ರೆ ಪ್ರತಿ ತಿಂಗಳು ಅದು ಬರುತ್ತೆ. ಏನೋ ಅದು ಬಂದ್ರೆ ನಿಮ್ಮ ಜೀವನಕ್ಕೆ ಮತ್ತೆ ನೀವೇನಾದ್ರೂ ಅನಾರೋಗ್ಯ ಅದು ಇದು ಇರ್ತಾರಲ್ಲ, ಅದಕ್ಕೆ ಖರ್ಚಿಗಾಗತ್ತೆ. ಅದು ಸರ್ಕಾರದಿಂದ ಬರೋ ಸೌಲಭ್ಯಗಳು. ಮತ್ತೆ ವಿಕಲಚೇತನರಿಗೂ ಹಲವಾರು ಯೋಜನೆಗಳಿದೆ, ಆ ಯೋಜನೆಗಳನ್ನು ಕೂಡ ಬಳಸ್ಕೋಬಹುದು. ಹಿರಿಯ ನಾಗರಿಕ ಮುಖ್ಯವಾಗಿ ನೀವು 15ನೇ ತಾರೀಕು ಮೇಲೆ ಒಂದು ಡೇಟ್ ಫಿಕ್ಸ್ ಮಾಡ್ತೀವಿ, ಪ್ರಶಾಂತ್ ಅವ್ರಿಗೆ ಹೇಳ್ತೀವಿ. ಆವತ್ತಿನ ದಿನ ಬಂದು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಬಂದು ನೀವು ಏನು ಸಾಧನ ಸಲಕರಣೆ ಬೇಕೋ ಆವತ್ತು ನೀವು ಬಂದು ಎಂಟ್ರಿ ಮಾಡಿಸಿದ್ರೆ ತಗೊಳ್ತಾರೆ. ಇಷ್ಟೊಂದು ಮಾತುಗಳನ್ನು ಆಡಲು ಅವಕಾಶ ಕೊಟ್ಟಂತ ಎಲ್ರಿಗೂ ವಂದಿಸುತ್ತಾ ನನ್ನ ಭಾಷಣವನ್ನು ಮುಕ್ತಾಯ ಮಾಡ್ತೀನಿ.